ಆಚಾರ್ಯ ಗುರುಗಳೇ, ಇವತ್ತು ರಾಯರ ಆರಾಧನೆ ನಡೀತಾ ಇದೆ. ಸೊ ವಿಶೇಷತೆ ಏನು?
ರಾಘವೇಂದ್ರ ಸ್ವಾಮಿಗಳವರು ಈ ದಿನ ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದ ದಿನ. ಭಗವಂತ ರಾಘವೇಂದ್ರ ಸ್ವಾಮಿಗಳನ್ನು ನಿಮಗೆ ಮೋಕ್ಷ ಕೊಡ್ತೀನಿ ಬಾ ಅಂತ ಕರೆದ್ರು ಪ್ರಹ್ಲಾದರಾಜರಿಗೆ. ಅದಕ್ಕೆ ಪ್ರಹ್ಲಾದರಾಜರು ಹೇಳಿದರು, ಇಲ್ಲ, ನನ್ನ ಶಿಷ್ಯರಿಗೆಲ್ಲ ಮೋಕ್ಷ ಕೊಟ್ಟರೆ ನಾನು ಬರ್ತೇನೆ ಅಂದರು. ಅದಕ್ಕೆ ಭಗವಂತ ಅಂದ, ಅದು ಹೇಗಾಗುತ್ತಪ್ಪ, ನೀನು ಸೇವೆ ಮಾಡಿದ ಪುಣ್ಯದ ಫಲದಿಂದ ರಾಶಿಯಿಂದ ನಾನು ಮೋಕ್ಷ ಕೊಡ್ತೇನೆ, ಭಕ್ತನೆಲ್ಲ ಹೇಗೆ ಕರ್ಕೊಂಡು ಹೋಗೋಕ್ಕಾಗತ್ತೆ, ನನ್ನ ಭಕ್ತರನ್ನು ನಿನ್ನ ಭಕ್ತರನ್ನಾಗಿ ನಾನು ಮಾಡ್ತೇನೆ, ಹರಿಭಕ್ತರನ್ನಾಗಿ ಮಾಡಿ ನಾನು ಕರೆದುಕೊಂಡು ಬರುತ್ತೇನೆ, ಅವರಿಗೂ ಮೋಕ್ಷ ಕೊಡಬೇಕು ಅಂತ ಕೇಳಿ ಮತ್ತೆ ಭೂಲೋಕಕ್ಕೆ ಅವತಾರ ಮಾಡಿ ರಾಘವೇಂದ್ರ ಸ್ವಾಮಿಗಳಾಗಿ ಅವತಾರ ಮಾಡಿ ಕಲಿಯುಗದ ಕಾಮಧೇನು ಅಂತ ಅನ್ನೋದಾಗಿದ್ದಾರೆ. ಯಾಕೆಂತಂದರೆ ಯಾವುದೇ ನಾವು ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಗುರುಬಲ ನೋಡ್ತೇವೆ. ಆ ಗುರುಬಲ ಇದ್ದಾಗ ಮಾತ್ರ ಮುಂದಿನ ಎಲ್ಲ ಕಾರ್ಯಗಳು ಪ್ರಾರಂಭವಾಗಿ ನಿರ್ವಿಘ್ನವಾಗಿ ನೆರವೇರ್ತದೆ. ಆದ್ದರಿಂದ ಕಲಿಯುಗದ ಕಲ್ಪದಾಕಂತ ರಾಘವೇಂದ್ರ ಸ್ವಾಮಿಗಳವರ ಈ ದಿನ ಮಧ್ಯಾರಾಧನೆ ದಿನ. ಅದಕ್ಕೆ ರಾಯರು ಭಕ್ತರಿಗೆ ರಾಯರೇ ಈ ದಿನ ಬೃಂದಾವನದ ಹೊರಭಾಗದಲ್ಲಿ ಬಂದು ಕಣ್ಣು ತೆಗೆದು ಅನುಗ್ರಹ ಮಾಡ್ತಾರೆ. ಆದ್ದರಿಂದ ನಾವು ಬೃಂದಾವನದಲ್ಲಿ ಮುಂಭಾಗದಲ್ಲಿ ನಿಂತಾಗ ಅಥವಾ ರಾಯದ ಪ್ರತೀಕದಲ್ಲಿ ಮುಂಭಾಗ ನಿಂತಾಗ ಕಣ್ಣು ಮುಚ್ಚಿ ಗುರುಗಳಿಗೆ ಪ್ರಾರ್ಥನೆ ಮಾಡ್ಕೊಳ್ಳೋದಲ್ಲ, ಕಣ್ಣು ತೆಗೆದು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನಮ್ಮನ್ನೇ ನೋಡೋಕ್ಕೋಸ್ಕರವಾಗಿ ಈ ದಿನ 3 ದಿನ ಕಾಲ ಕಣ್ಣು ತೆಗೆದು ನಮ್ಮನ್ನು ಅನುಗ್ರಹ ಮಾಡಲಿಕ್ಕೆ ಬಂದಿರ್ತಾರೆ. ಆದ್ದರಿಂದ ಗುರುಗಳಲ್ಲಿ ಎಲ್ಲರೂ ಬಂದು ಪಾದಪೂಜೆ ಮತ್ತು ಫಲಸಮರ್ಪಣೆ ಎಲ್ಲ ಮಾಡಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ.
ಇವತ್ತು ಏನೆಲ್ಲ ವಿಶೇಷವಾದಂತಹ ಪೂಜೆ?
ವಿಶೇಷವಾಗಿ ಬೆಳಗಿನ 5 ಗಂಟೆಯಿಂದಲೇ ಜನರು ಪ್ರಾರಂಭಿಸ್ತಾ ಇದ್ದಾರೆ. ಭಕ್ತರಿಗೂ ಅದೇ ಸಂತೋಷ, ಗುರುಗಳನ್ನು ನೋಡಬೇಕು, ಗುರುಗಳನ್ನು ಅನುಗ್ರಹ ಪಡೆದುಕೊಳ್ಬೇಕು ಅಂತ ಬೆಳಗಿಂದ ಪ್ರಾರಂಭವಾಗಿದೆ. ರಾಯರ ಬೃಂದಾವನಕ್ಕೆ ವಿಶೇಷವಾಗಿ ಅಭಿಷೇಕಗಳು ನಡೆದಿದೆ. ನಾನಾ ಥರ ವಿಧವಾದ ಪಂಚಫಲಗಳಿಂದ ಹಣ್ಣುಗಳಿಂದ ಅಭಿಷೇಕ ಆಗಿದೆ. ಇದೆಲ್ಲ ನೋಡುವುದ ಒಂದೇ ಒಂದು ವೈಭವ. ನಾವೆಲ್ಲೂ ದೇವಲೋಕದಲ್ಲಿದ್ದೇವೆ ಅಂತ ನಮಗೆ ಅನಿಸ್ತಾ ಇದೆ. ಅಂತಹ ವಿಶೇಷವಾದ ಸನ್ನಿಧಾನ ನಮ್ಮ ಜಯನಗರ ಸನ್ನಿಧಾನದಲ್ಲಿ ಇದೆ.
ನಾಳೆ ಏನೆಲ್ಲ ವಿಶೇಷತೆ ಇದೆ?
ನಾಳೆಯ ದಿನ ಉತ್ತರಾರಾಧನೆ. ಎಷ್ಟೋ ಸಲ ಮನೆಯಲ್ಲಿ ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ವಯೋವೃದ್ಧರಾಗಿರ್ಬೋದು, ದೇವಸ್ಥಾನಕ್ಕೆ ಮಠಕ್ಕೆ ಬರಲಿಕ್ಕೆ ಆಗದೇ ಇರ್ಬೋದು. ಇಂಥವರಿಗೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳವರು ಉತ್ತರಾರಾಧನೆ ಎಂದು ಮಹಾರಥದಲ್ಲಿ ಕುಳಿತುಕೊಂಡು ನಾವಿದ್ದಲ್ಲಿಗೆ ಬಂದು ನಾನು ನಿಮ್ಮನ್ನು ಅನುಗ್ರಹ ಮಾಡ್ತೇನೆ. ಎಷ್ಟೋ ಜನ ಮನಸ್ಸಿನಲ್ಲಿ ದುಃಖ ತಳ್ತಾ ಇರ್ತಾರೆ, ನಮಗೆ ಮನೆಗೆ ಮಠಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಗುರುಗಳ ದರ್ಶನ ಆಗ್ತಾ ಇಲ್ಲ ಅಂತ ಮನಸ್ಸಿನಲ್ಲೇ ಮಕ್ಕಳ ಮುಂದೆ ಹಿರಿಯರ ಮುಂದೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ರಾಯರು ಹೇಳ್ತಾರೆ, ನೀವು ಮನೆಯಲ್ಲೇ ಇದ್ದುಕೊಂಡು, ಮನೆಯೇ ಮಂತ್ರಾಲಯ, ಅದು ಎಲ್ರಿಗೂ ಅನ್ವಯಿಸಲ್ಲ, ವಯಸ್ಸಾದವ್ರಿಗೆ, ಚಿಕ್ಕ ಮಕ್ಕಳಿಗೆ ಬರ್ಲಿಕ್ಕೆ ಆಗದೇ ಇದ್ದವ್ರಿಗೆ ಮನೆಯೇ ಮಂತ್ರಾಲಯ. ನಿಮ್ಮ ಮನಸ್ಸಿನಲ್ಲಿ ನನ್ನ ಧ್ಯಾನ ಮಾಡಿ ಖಂಡಿತವಾಗಿ ನಾನು ನಿಮ್ಮಲ್ಲಿಗೆ ಬಂದು ಅನುಗ್ರಹ ಮಾಡ್ತೇನೆ ಅಂತ ಹೇಳ್ತಾ, ನಾಳೆ ದಿನ ಉತ್ತರಾರಾಧನೆ ಪ್ರಯುಕ್ತ ಜಯನಗರದ ರಾಜಬೀದಿಯಲ್ಲಿ ಮಹಾರಥೋತ್ಸವದಲ್ಲಿ ಪ್ರಹ್ಲಾದರಾಜನ ಕುರಿಸಿ ಅವರು ಸಹ ಯಾರು ಬೀದಿಯಲ್ಲಿ ಬಂದು ಸ್ಮರಣೆ ಮಾಡ್ತಾರೋ, ಮನೆಯಲ್ಲಿ ಸ್ಮರಣೆ ಮಾಡ್ತಾರೋ ಅವರಿದ್ದಲ್ಲಿಗೆ ಬಂದು ಅನುಗ್ರಹ ಮಾಡುವಂಥ ಬಹಳ ಪರ್ವಕಾಲ ದಿನ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗುತ್ತೆ.
ರಾಯರ ಮಠದಲ್ಲಿ ಏನೆಲ್ಲ ಪವಾಡಗಳು ನಡೆಯುತ್ತೆ?
ಆ ರೀತಿಯಾಗಿ ಪವಾಡಗಳು ಬೇಕಾದಷ್ಟು ನಡೆದಿದೆ, ಒಂದಲ್ಲ ಎರಡಲ್ಲ. ತಾವು ಸಹ ಕೇಳಿರ್ಬೋದು, ನೋಡಿರ್ಬೋದು, ವೀಕ್ಷಣೆ ಮಾಡಿರ್ಬೋದು. ಮಂತ್ರಾಲಯ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಸನ್ನಿಧಾನ ಯುಕ್ತರಾಗಿ ರಾಘವೇಂದ್ರ ಸ್ವಾಮಿಗಳವರು ಎಷ್ಟು ಅನುಗ್ರಹ ಮಾಡ್ತಾರೋ, ನಮ್ಮ ಜಯನಗರದ ರಾಯರ ಸನ್ನಿಧಾನದಲ್ಲಿಯೂ ಸಹ ಎರಡನೇ ಮಂತ್ರಾಲಯವೆಂದೇ ಖ್ಯಾತಿ ಪಡೆದಿದೆ. ಯಾಕೆಂತಂದರೆ ಇತ್ತೀಚೆಗೆ ಮೊನ್ನೆ ಒಬ್ಬ ಭಕ್ತರು ಬಂದು ನನಗೆ ಹೇಳ್ತಾ ಇದ್ರು, ರಾಯರಲ್ಲಿ ಬಂದು ಕೇಳ್ಕೊಂಡ್ರು, ನಾನು ಆಗಲೇ ಹೇಳಿದ ಹಾಗೆ ರಾಯರಿಗೆ ಕಾಣಿಕೆ ಕೊಟ್ಟರೆ ಮಾತ್ರ ಅನುಗ್ರಹ ಮಾಡ್ತಾರೆ, ಫಲ ಸಮರ್ಪಣೆ ಮಾಡಿದ್ರೆ ಅನುಗ್ರಹ ಮಾಡ್ತಾರೆ, ಸೇವೆ ಮಾಡಿದ್ರೆ ಮಾತ್ರ ಅನುಗ್ರಹ ಮಾಡ್ತಾರೆ ಅಂತಲ್ಲ. ರಾಯರಿಗೆ ನಾವ್ಯಾಕೆ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಗುರುಗಳ ಅನುಗ್ರಹ ಆಗಬೇಕು. ಆದ್ದರಿಂದ ಗುರುಗಳ ಸೇವೆ ಮಾಡಬೇಕಷ್ಟು ಹೊರತು ನಮ್ಮಿಂದ ಗುರುಗಳಿಗೇನಾಗಬೇಕಾಗಲ್ಲ, ಗುರುಗಳಿಂದ ನಾವು ಅನುಗ್ರಹ ಪಡೆದುಕೊಳ್ಬೇಕಾಗಿದೆ. ಇದಕ್ಕೆ ಉದಾಹರಣೆ ಒಬ್ಬ ಯುವಕ, ಅಂದರೆ ಯುವಕರಲ್ಲಿಯೂ ಸಹ ಭಗವಂತನ ರಾಯರ ಜಾಗೃತಿ ಮೂಡ್ತಾ ಇದೆ, ಧರ್ಮದ ಜಾಗೃತಿ ಮೂಡ್ತಾ ಇದೆ. ಆ ಭಕ್ತ ಬಂದು ಒಂದ್ಸಲ ನನ್ನ ಮುಂದೆ ಹೇಳ್ತಾ ಇದ್ದ, ರಾಯರಲ್ಲಿ ಬಂದು ನಾನು ಕೇಳಿಕೊಂಡೆ, ಬೇಕಾದಷ್ಟು ಓದಿದ್ದೇನೆ, ನನಗೆ ಕೆಲಸವಿಲ್ಲ, 2-3 ವರ್ಷಗಳಾಗಿದೆ, ಏನು ಮಾಡಬೇಕು ಅಂತ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾನು ಮನೆಗೆ ಹೋದಾಗ ಸ್ವಪ್ನದಲ್ಲಿ ಬಂದು, ಅವತ್ತು ಆ ದಿನ ಬೆಳಗ್ಗೆ ಸ್ವಪ್ನದಲ್ಲಿ ಬಂದು, ನೀನು ಖಂಡಿತವಾಗಿ ಯೋಚನೆ ಮಾಡಬೇಡ, ನೀನು ಮಂತ್ರಾಲಯಕ್ಕೆ ಬಂದು ದರ್ಶನ ಮಾಡು, ಎಲ್ಲವೂ ಸರಿ ಹೋಗ್ತಂತ ರಾಯರು ಹೇಳಿದಂತೆ. ಅದಕ್ಕೆ ಇವನು ಆ ಸ್ವಪ್ನದಲ್ಲಿ ಅಂದ್ಕೊಂಡಂತೆ, ನಾನು ಕೆಂಗೇರಿಯಿಂದ, ಅವರಿರೋದು ಕೆಂಗೇರಿಯಿಂದ ನಾನು ಜಯನಗರ ಮಠದವರೆಗೆ ಪಾದಯಾತ್ರೆ ಮಾಡ್ತೇನೆ, ಆಗ ನನಗೆ ಫಲವನ್ನು ಖಂಡಿತವಾಗಿ ಕೊಡಬೇಕು ಅಂತ ರಾಯರಲ್ಲಿ ಭಕ್ತಿಯಿಂದ ಕನಸಿನಲ್ಲೇ ಸ್ವಪ್ನದಲ್ಲೇ ಆನಂದ ಬಾಷ್ಪವನ್ನು ತುಂಬಿಕೊಂಡು ಅಳ್ತಾ ಕೇಳಿದ್ದಾನಂತೆ. ಮಾರದಿನ ನೀವು ನಂಬಲ್ಲ, ಅವನು ಬಂದು ಹೇಳಿದಾಗ ಮಾರದಿನ ಬೆಳಗ್ಗೆ ಅವನಿಗೆ ಆರ್ಡರ್ ಬಂದಿದೆಯಂತೆ, ಅದು ಕಂಪನಿಯಾದ ಕೆಲಸಕ್ಕೆ ಬಂದಿದೆ, ಅದನ್ನು ರಾಯರ ಮುಂದಿಟ್ಟು ಸಮರ್ಪಣೆ ಈ ರೀತಿಯಾಗಿ ರಾಯರ ಪವಾಡ ಆಗಿದೆ ಅಂತ ಸಂತೋಷವನ್ನು ವ್ಯಕ್ತಪಡಿಸಿದರು.
ಕಷ್ಟಗಳು ಯಾರಾದ್ರೂ ಕಷ್ಟಗಳನ್ನ ಹೇಳ್ಕೊಂಡು ರಾಯರ
ಖಂಡಿತವಾಗಿ ಬರ್ತದೆ. ಪ್ರತಿಯೊಬ್ಬ ಭಕ್ತರಿಗೂ ಮನಸ್ಸಿಗೆ ನೆಮ್ಮದಿ ಬೇಕು. ಐಶ್ವರ್ಯ ಇರ್ಬೋದು, ಬೇಕಾದಷ್ಟು ಸುಖವಾಗಿರ್ಬೋದು, ಆದರೆ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದದ್ದು ಮನಸ್ಸಿಗೆ ನೆಮ್ಮದಿ ಬೇಕು. ಆ ನೆಮ್ಮದಿ ಬೇಕು ಅಂತಂದರೆ ಗುರುಗಳ ಮತ್ತು ಭಗವಂತ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ. ಆದ್ದರಿಂದ ಎಷ್ಟೋ ಭಕ್ತಾದಿಗಳು, ಸಹಸ್ರಾರು ಭಕ್ತರು, ನೀವು ಪ್ರತಿ ಗುರುವಾರ ಬಂದು ನೀವು ಒಂದ್ಸಲ ನೋಡಬೇಕು, ಸಹಸ್ರಾರು ಭಕ್ತರು ಬಂದು ಅಲ್ಲಿ ರಾಯರ ವಿಗ್ರಹ ಇರುತ್ತೆ, ರಾಯರ ಮುಖಕ್ಕೆ ಅಪ್ಪಿಕೊಳ್ಳೋದೇನೋ, ನಮಸ್ಕಾರ ಮಾಡೋದೇನೋ, ಅವ್ರಿಗೇನೋ ನಾವು ರಾಯರ ಮುಟ್ಟಿ ನಾವು ಭಕ್ತಿಯಿಂದ ಕೇಳಿಕೊಳ್ತೇವೆ ಒಂದು ಭಾವನೆಯಿಂದ ಅವರ ಕಷ್ಟ ಕಾರ್ಪಣ್ಯಗಳ ದೂರ ಮಾಡಿಕೊಳ್ತಾ ಇದ್ದಾರೆ. ರಾಯರ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರ ಆಗ್ತಾ ಇದ್ದಾರೆ. ಪವಾಡಗಳು ಬೇಕಾದಷ್ಟು ನಡೆದಿದೆ, ಒಂದಲ್ಲ ಎರಡಲ್ಲ, ಬೇಕಾದಷ್ಟು ಇದೆ.
ಆರಾಧನೆ ಆಗಿರೋದ್ರಿಂದಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಭಕ್ತಾದಿಗಳು ಕೂಡ ರಾಯರ ಆರಾಧನೆ.
ಗುರುಗಳು ಹೇಳಿದ್ದು ಸುಖದೇವರು.